ನಿನ್ನೆಯಿಂದ ಅಧಿವೇಶನ ಆರಂಭ ಆಗಿದೆ. ಈ ನಡುವೆ cm siddaramaiah ರಾಜ್ಯದ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಕೊಡ್ತಾ ಇದ್ದಾರೆ. ಏಳನೇ ವೇತನ ಆಯೋಗದ ಶಿಫಾರಸನ್ನ ಜಾರಿ ಮಾಡೋದಕ್ಕೆ ಅಂತ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. ಆಗಸ್ಟ್ 1ರಿಂದಲೇ ನೌಕರರ ವೇತನ ಹೆಚ್ಚಳವಾಗತ್ತೆ. ಹೀಗಾಗಿ ಆಗಸ್ಟ್ 1ರಿಂದಲೇ ನೌಕರರ ವೇತನ ಹೆಚ್ಚಳವಾಗತ್ತೆ. ರಾಜ್ಯ ಸರ್ಕಾರಿ ನೌಕರರ ವೇತನ ಹೆಚ್ಚಳ ಆಗತ್ತೆ. 27.5% ವೇತನ ಹೆಚ್ಚಳ ಮಾಡಲಿದೆ ರಾಜ್ಯ ಸರ್ಕಾರ. ಇನ್ನು ಎಷ್ಟಾಗತ್ತೆ ಅಂತ ನೋಡ್ತಾ ಹೋಗೋದಾದ್ರೆ 27.5% ವೇತನದಲ್ಲಿ ಹೆಚ್ಚಳವಾಗತ್ತೆ. ಇನ್ನು ಸರ್ಕಾರದ ಕಡೆ ನೋಡ್ತಾ ತಮ್ಮ ಗಮನವನ್ನ ಸರ್ಕಾರದತ್ತ ಇಟ್ಟು ರಾಜ್ಯದ ಸರ್ಕಾರಿ ನೌಕರರು ಕಾಯ್ತಾ ಇದ್ದಾರೆ, ಕುಳಿತಿದ್ದಾರೆ. ಇದೀಗ ಸರ್ಕಾರದ ನಿರ್ಧಾರದಿಂದಾಗಿ ಫುಲ್ ಖುಷಾಗಿದ್ದಾರೆ. ಆಗಸ್ಟ್ 1ರಿಂದಲೇ ಜಾರಿಯಾಗತ್ತೆ ಹೆಚ್ಚಳದ ಪ್ರಮಾಣ. ವೇತನ ಹೆಚ್ಚಳದ ಪ್ರಮಾಣ ಆಗಸ್ಟ್ 1ರಿಂದಲೇ ಜಾರಿಯಾಗತ್ತೆ. ಇನ್ನು ನಿನ್ನೆ ನಡೆದಂತಹ ಕ್ಯಾಬಿನೆಟ್ ಸಭೆಯಲ್ಲಿ ಈ ನಿರ್ಧಾರ ಮಾಡಲಾಗಿದೆ. ಸಿಎಂ ನೇತೃತ್ವದಲ್ಲಿ ರಾಜ್ಯ ಸಚಿವ ಸಂಪುಟ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಸಂಪುಟ ಸಭೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಏಳನೇ ವೇತನ ಆಯೋಗ ಶಿಫಾರಸು ಜಾರಿ ಬಗ್ಗೆ ಚರ್ಚೆ ಮಾಡಲಾಗಿದೆ. ಇನ್ನು ಸಿಎಂ siddaramaiah ಗೆ ಅಧಿಕಾರ ನೀಡಿರುವಂತಹ ಸಂಪುಟ ಸಭೆ ಈ ಒಂದು ವೇತನ ಪರಿಷ್ಕರಣೆ ಮಾಡೋದಕ್ಕೆ ಅಂತ ಅಧಿಕಾರ ಕೂಡ ಕೊಡುತ್ತೆ. ಆಯೋಗದ ಶಿಫಾರಸು ಜಾರಿಗೆ ಸಿಎಂ siddaramaiah ಗೆ ಅಧಿಕಾರ ಕೂಡ ಇರುತ್ತೆ. ಆರ್ಥಿಕ ಸ್ಥಿತಿಗತಿಗಳನ್ನ ಗಮನದಲ್ಲಿ ಇಟ್ಕೊಂಡು ಸದ್ಯ ರಾಜ್ಯದ ಆರ್ಥಿಕ ಸ್ಥಿತಿಗತಿಗಳು ಏನಿದಾವೆ, ಅದೇ ರೀತಿಯಾಗಿ ಟ್ಯಾಕ್ಸ್ ಕಲೆಕ್ಷನ್ ಯಾವ ರೀತಿಯಾಗಿ ಆಗ್ತಾ ಇದೆ, ರೆವೆನ್ಯೂ ಯಾವ ರೀತಿಯಾಗಿ ಬರ್ತಾ ಇದೆ, ಯೋಜನೆಗಳಿಗೆ ಎಷ್ಟು ಹಣ ಬೇಕು, ಸರ್ಕಾರಿ ಅಧಿಕಾರಿಗಳಿಗೆ 27.5% ಸ್ಯಾಲರಿ ಏನಾದರೂ ಹೆಚ್ಚಳ ಆಗತ್ತೆ ಅಂತಂದ್ರೆ ಆಗ ಹೆಚ್ಚುವರಿ ಬೀಳುವಂತಹ ಹೊರೆ ಏನು, ಇದನ್ನ ಯಾವ ರೀತಿಯಾಗಿ ನಿಭಾಯಿಸಬೇಕು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಚರ್ಚೆ ಮಾಡಿದ ಬಳಿಕ ಎಲ್ಲ ರೀತಿಯಾದಂತಹ ಮಾಹಿತಿಗಳನ್ನು ಸಂಗ್ರಹಣೆ ಮಾಡಿದ ಬಳಿಕ cm siddaramaiah ಅವರು ಈ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಂಪುಟ ಸಭೆಯಲ್ಲಿ ತಾತ್ವಿಕವಾಗಿ ಒಪ್ಪಿಗೆ ನೀಡುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು ಅದೇ ರೀತಿಯಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಬಂಪರ್ ಗಿಫ್ಟ್ ಕೊಡ್ತಾ ಇದೆ ಸರ್ಕಾರ. ಆಗಸ್ಟ್ 1ರಿಂದಲೇ ಏಳನೇ ವೇತನ ಆಯೋಗದ ಶಿಫಾರಸು ಜಾರಿಯಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಹಲವಾರು ವರ್ಷಗಳಿಂದ ಸರ್ಕಾರಿ ನೌಕರರು ಏಳನೇ ವೇತನ ಆಯೋಗ ಜಾರಿ ಮಾಡಬೇಕು ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಸಾಕಷ್ಟು ಹೋರಾಟಗಳು ಕೂಡ ನಡೆದಿದ್ವು. ಈ ನಡುವೆ cm siddaramaiah ಅವರು ಏಳನೇ ವೇತನ ಜಾರಿಯನ್ನ ಆಯೋಗದ ಶಿಫಾರಸನ್ನ ಜಾರಿ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಯಾವಾಗಿನಿಂದ ಜಾರಿಯಾಗತ್ತೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಖಂಡಿತ ಸಂತೋಷ್, ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಕಡೆ ಖುಷಿಯ ವಿಚಾರ. ಯಾಕೆಂದ್ರೆ 7ನೇ ವೇತನ ಆಯೋಗದ ಶಿಫಾರಸುಗಳನ್ನ ಜಾರಿ ಮಾಡೋದಕ್ಕೆ ಸರ್ಕಾರ ಈಗ ನಿರ್ಧಾರವನ್ನ ಮಾಡಿದೆ. ನಿನ್ನೆ ಸಂಜೆ ನಡೆದಂತಹ ಸಿಎಂ ನೇತೃತ್ವದ ಕ್ಯಾಬಿನೆಟ್ ಸಭೆಯಲ್ಲಿ ಇದರ ಬಗ್ಗೆ ಸಮಗ್ರವಾಗಿ ಚರ್ಚೆ ಆಗಿದೆ. ನಂತರ ಸರ್ಕಾರಕ್ಕೆ ಎಷ್ಟು ಲಾಸ್ ಆಗಬಹುದು, ಎಷ್ಟು ಹೊರೆ ಬೀಳಬಹುದು, ಮತ್ತೆ ಇದ್ರೆ ನಾವು ಜಾರಿ ಮಾಡೋದ್ರಿಂದ ರಾಜ್ಯ ಸರ್ಕಾರಿ ನೌಕರರಿಗೆ ಅನುಕೂಲ ಆಗುತ್ತೆ ಅನ್ನುವಂತಹ ವಿಷಯಗಳ ಬಗ್ಗೆ ಗಂಭೀರವಾಗಿ ಚರ್ಚೆಯಾದ ನಂತರ ಅಂತಿಮವಾಗಿ ಕ್ಯಾಬಿನೆಟ್ ಸಭೆಯಲ್ಲಿ ಇದಕ್ಕೆ ಒಪ್ಪಿಗೆಯನ್ನ ಕೊಡಲಾಗಿದೆ, ಸಿಎಂ ವಿವೇಚನೆಗೆ ಬಿಡಲಾಗಿದೆ. ಹಾಗಾಗಿ ಆಗಸ್ಟ್ 1ರಿಂದಲೇ ರಾಜ್ಯ ಸರ್ಕಾರಿ ನೌಕರರಿಗೆ ವೇತನ ಹೆಚ್ಚಳ, ತುಟ್ಟಿ ಭತ್ಯೆ ಹೆಚ್ಚಳ, ಇತರ ಭತ್ಯೆಗಳು ಸೇರಿದಂತೆ ವೇತನ ಆಯೋಗ ಏನು ಶಿಫಾರಸನ್ನ ಮಾಡಿತ್ತು ಆ ಶಿಫಾರಸುಗಳನ್ನ ಯಥಾವತ್ತು ಜಾರಿ ಮಾಡೋದಕ್ಕೆ ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಅನ್ನುವಂತ ಒಂದು ಮಾಹಿತಿಗಳು ಸಿಗ್ತಾ ಇದೆ. ಆಗಸ್ಟ್ 1ರಿಂದಲೇ ಈ ವೇತನ ಹೆಚ್ಚಳ ಸರ್ಕಾರಿ ನೌಕರರಿಗೆ ಆಡ್ ಆಗತ್ತೆ. ಸೊ ಇದರಿಂದ ಸುಮಾರು 27.5% ವೇತನ ಹೆಚ್ಚಳ ಆಗತ್ತೆ. ಈಗ ಈ ಒಂದು ಹಿನ್ನೆಲೆಯಲ್ಲಿ 100 ರೂಪಾಯಿಗೆ 27 ರೂಪಾಯಿ ಹೆಚ್ಚಳ ಆಗೋದ್ರಿಂದ ಸರ್ಕಾರಿ ನೌಕರರ ವೇತನ ಸಂಪೂರ್ಣವಾಗಿ ಹೆಚ್ಚಳ ಆಗತ್ತೆ. ಇದರಿಂದ ನೌಕರರಿಗೆ ಅವರ ಕುಟುಂಬಕ್ಕೂ ಕೂಡ ಈಗ ಸಂತೋಷ ಆಗ್ತಾ ಇದೆ. ಮತ್ತೊಂದು ಕಡೆ ಇದು ಜಾರಿ ಆಗಿದ್ದೇ ಆದ್ರೆ ಅಧಿಕೃತವಾಗಿ ಜಾರಿ ಆಗ್ಬೇಕಾಗತ್ತೆ, ಸರ್ಕಾರ ಅಧಿಕೃತವಾಗಿ ಆದೇಶವನ್ನು ಹೊರಡಿಸ್ಬೇಕಾಗತ್ತೆ. ಯಾಕೆಂದ್ರೆ ನಿನ್ನೆ ಕ್ಯಾಬಿನೆಟ್ ಸಭೆಯಲ್ಲಿ ಅಷ್ಟೇ ಇದರ ಬಗ್ಗೆ ಡಿಸ್ಕಸ್ ಆಗಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ, ಅಧಿಕೃತ ಆದೇಶ ಹೊರಬೀಳ್ಬೇಕಾಗತ್ತೆ. ಸೊ ಹಾಗಾಗಿ ಹೊರಬಿದ್ದಿದ್ದೇ ಆದ್ರೆ ಸುಮಾರು 2.5 ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರಿಗೆ ಇದು ಅನುಕೂಲ ಆಗತ್ತೆ ಅನ್ನುವಂತ ಮಾಹಿತಿಗಳಿದೆ. ಈಗಾಗಲೇ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಷಡಕ್ಷರಿ ಅವರು ಕೂಡ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಯಥಾವತ್ತು ಏನು ಆಯೋಗ ಶಿಫಾರಸನ್ನ ಮಾಡಿತ್ತು ಸರ್ಕಾರಕ್ಕೆ, ಆ ಎಲ್ಲ ಶಿಫಾರಸುಗಳನ್ನು ಕೂಡ ಜಾರಿ ಮಾಡಬೇಕು. ಕೇವಲ ವೇತನ ಮಾಡಿದ್ರೆ ಸಾಕಾಗೋದಿಲ್ಲ, ತುಟ್ಟಿ ಭತ್ಯೆ ಸೇರಿದಂತೆ ಏನೆಲ್ಲ ಶಿಫಾರಸುಗಳಿತ್ತು ಅದನ್ನ ಯಥಾವತ್ತು ಸರ್ಕಾರ ಜಾರಿ ಮಾಡಿದ್ದೇ ಆದ್ರೆ ಸರ್ಕಾರಕ್ಕೆ ನಾವು ಅಭಿನಂದನೆಯನ್ನ ಸಲ್ಲಿಸ್ತೇವೆ ಅಂತೇಳಿ ನಿನ್ನೆ ರಾತ್ರಿ ಷಡಕ್ಷರಿ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಇದು ಒಂದು ಕಡೆ ಇಂತಹ ಒಂದು ಪರಿಣಾಮ ಈಗ ಸರ್ಕಾರಕ್ಕೆ ಗ್ಯಾರಂಟಿಗಳಿಂದಾಗಿ ಸಾಕಷ್ಟು ಹೊರೆ ಆಗ್ತಾ ಇದೆ, ಆರ್ಥಿಕ ಹೊರೆ. ಆದ್ರೂ ಕೂಡ ಸರ್ಕಾರ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿರೋದ್ರಿಂದ ಮತ್ತಷ್ಟು ಸರ್ಕಾರಕ್ಕೆ ಹೊರೆ ಬೀಳುತ್ತೆ. ಆದ್ರೆ ಸರ್ಕಾರಿ ನೌಕರರಿಗೆ ಇದರಿಂದ ಖುಷಿ ಆಗತ್ತೆ. ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.